ಬಾಂಧವರಿಗೆ ಉಡಲ್ದಿಂದಿನ ಸೋಲ್ಮಿನ ಸಂದೈತ ಮಲ್ತೊಂದುಲ್ಲ. ಇನಿ ಕಣಂಜಾರು ಮೇಲ್ ಮೂಡುಬೆಟ್ಟದ ಒಂದು ವಿಶೇಷದ ದಿನ ತಗೊಂಡ ದೈವ ದೇವಿಯರ್ನ ಪುನರ್ ಪ್ರತಿಷ್ಠಾಪನದ ಮುಖಾಂತರ ಇನಿ ದೈವ ದರ್ಶನ ಅಂಚನೆ ಬಯ್ಯಗ್ ಕುಟುಂಬ ಮಾತಾ ಕೂಡ್ದು ಮಲ್ಪುನಂಚಿನ ತಂಬಿಲದ ಸೇವೆ ಉಂಡು.
ಅಂತ ಉಡುಪಿಯಿಂದ ಕರ್ಕೊಂಡು ಬಂದಿದ್ದೇವೆ ನಾವು. ಇಲ್ಲಿ ಬೀನ್ಸ್ ಪದಾರ್ಥ ಮಾಡಲಿಕ್ಕೆ ಅಂತ ಬಂದದ್ದು. ಆ್ಯಕ್ಚುಲಿ ಇವಳಿಗೆ ಬೀನ್ಸ್ ಅಂದರೆ ಏನಂತ ಸರಿ ಗೊತ್ತಿಲ್ಲ. ಇಲ್ಲಿ ಬಂದ ಮೇಲೆ ನಾವು ಹೇಳುದು, ಅವಳಿಗೆ ಒಂದ್ಸಲ ಹೇಳುದು ಲತ್ತನೆ ಅಂತ ಹೇಳುದು. ಮತ್ತೆ ಅವಳಿಗೆ ಎಷ್ಟು ಸಲ ಹೇಳಿದ್ರು ಬೀನ್ಸ್ ಅಂತ ಹೇಳಿದ್ರು ಅವಳಿಗೆ ಅರ್ಥ ಆಗುದಿಲ್ಲ. ಮತ್ತೆ ಮುರಿದಾಳೆ, ಕ್ಯಾನೆ ಮುರಿದಾಗೆ ಮುರಿದಾಳೆ. ಅದಕ್ಕೆ ಶೇಪ್ ಇಲ್ಲ. ಈ ನೀರುಳ್ಳಿ ಬಜೆಗೆ ಅಮ್ಮೆದಂತಿ ಜೋಕ್ಲಾಗಿ ಉಂಟಲ್ಲ, ಹಾಗೆ ಇದು ಶೇಪ್ ಇಲ್ಲ. ಒಟ್ಟಾರೆ ಒಂದು ಉದ್ದ ಒಂದು ಕುದ್ದಿ ಎಲ್ಲ ಮಾಡಿದಾಳೆ. ಒಟ್ಟಾರೆ ಇನ್ನು ತಿಂದು ನೋಡಬೇಕು. ಈಗ ಖುಷಿ ಖುಷಿಯಾದ ಕಮ್ಮೆಣ ಈಗ ಬರ್ತಾ ಉಂಟು. ಅದು ಎಂತ ಉಪ್ಪು ಸಂಕಾಸನ ಎಂತ ಹಾಕಿದಾರೆ ಗೊತ್ತಿಲ್ಲ. ಮೊದಲೆಲ್ಲ ಇಲ್ಲಿ ಇದರಲ್ಲಿದ್ದರು, ಈಗ ಪೂನಾದ ಬೊಂಬೈಲಿದ್ದಾಳೆ. ಅಂದರೆ ಒಳ್ಳೆ ಅಡುಗೆಯವರು. ಆದರೆ ಒಂದ್ಸಲ ಉಪ್ಪು ಹಾಕಿದರೆ ಈಗ ಸ್ವಲ್ಪ ನೆನಪು ಕಡಿಮೆ ಆಗಿದೆ. ಒಂದ್ಸಲ ಉಪ್ಪು ಹಾಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ಮೊನ್ನೆ ಒಂದ್ಸಲ ಟೊಮೆಟೊ ಸಾರು ಮಾಡಿದಾಳೆ, ಅದಕ್ಕೆ ಕಾಜಿರಿಗೆ ಹಾಕಿದ್ದಾಳೆ, ಕೈಯಲ್ಲಿ ತಿನ್ಲಿಕ್ಕಿಲ್ಲ. ಒಟ್ಟಾರೆ ಈಗ ಮತ್ತೆ ಸಹ ಕರೀದಿದ್ರೆ ಹೇಳ್ತಾರೆ, ನನಗೆ ಕರೀದಿಲ್ಲ, ನನಗೆ ಕರೀದಿಲ್ಲ ಅಂತ. ಇವತ್ತು ನಮ್ಮ ಮನೆಯಲ್ಲಿ ತಂಬಿಲ್ಲ, ಹಾಗಾಗಿ ಬೆಳಿಗ್ಗೆ ಕರೆದಿದೆ, ದರ್ಶನ ಎಲ್ಲ ಉಂಟು. ಈಗ ಪುರ್ಸೊತ್ತಿಲ್ಲ ಅಂತ ಹೇಳಿದ್ರು. ಆದ್ರೂ ನಾವು ಕರೆದಾಗ ಮತ್ತೆ ಹಾ ಅಂತ ಹೋಗ್ಬಿಟ್ಟು ಬಂದಿದ್ದಾಳೆ. ಒಂದೊಂದ್ಸಲ ಕರೆದಿದ್ರು ಬರ್ತಾಳೆ. ಅವಳಿಗೆ ಅಂದ್ರೆ ಮೈನ್ ವಿಷಯ ಅಂದ್ರೆ ಅವಳಿಗೆ ಹೊಟ್ಟೆಗೆ ಸರಿ ಕೊಡಬೇಕು, ಇಲ್ಲಾಂದ್ರೆ ಉಗ್ರ ರೂಪ ತಾಳ್ತಾಳೆ ಅವಳು. ಉಗ್ರ ರೂಪ ತಾಳಿದ್ರೆ ಬೊಗ್ರನಾಗೆ ಮಾಡುದು. ಬಂದವನು ಏನೋ ಇಲ್ಲೆಲ್ಲ ಬಿಸಿ ಇರ್ತಾನೆ. ಆದ್ರೆ ನಾವೊಂದು ಕರೆದಾಗ ಯಾವಾಗಲೂ ನಾವು ಕರೆದ ಪೆಟ್ಟಿಗೆ ಅವನು ಒಂದು ಫೋನ್ ಮನೆಗೆ ಬರ್ತಾನೆ. ಮಾತ್ರ ಒಳ್ಳೆ ಕ್ಲೀನರ್ ಇದ್ದಾರೆ. ಆದ್ರೂ ಯಾರು ಕರೆದ್ರು ಹೋಗುದಿಲ್ಲ. ಅದಂದ್ರು ನಾನು ಕರೆದ್ರೆ ಮಾತ್ರ ಬೇಗ ಬರ್ತಾನೆ. ಅಂದ್ರೆ ಅವನು ಫುಲ್ ಬಿಸಿ. ಅವನಿಗೆ ರಾತ್ರಿ ಅವನು ಮಲಗುದು ಸ್ವಲ್ಪ ಕಡಿಮೆ. ಮಲಗಿದ್ರೆ ಮತ್ತೆ ಬೇಗ ಹೇಳುದಿಲ್ಲ. ಹಾ, ಹರಿನಾರಾಯಣ ಹರಿ.
ಹರಿನಂದ ಮುಕುಂದ ಮುಕುಂದ.
ಹರಿನಂದ ಮುಕುಂದ ಮುಕುಂದ.
ಹರಿನಾರಾಯಣ ಹರಿನಾ.
ಹರಿ ಕೇಶವ ಹರಿ ಗೋವಿಂದ ಹರಿನಾರಾಯಣ ಹರಿ ಓ ಹರಿನಂದ ಮುಕುಂದ ಮುಕುಂದ ಹರಿನಾರಾಯಣ ಹರಿ ಓ. ಅಲ್ಲ, ಸೂಟ್ ಆಗ್ತದೆ.
ಮುಕುಂದ ಮುಕುಂದ.
ಶೀಶಿಗಮ ರೆಡಿ ಪುಡಗಲ್ಲ.
ಪಾತೆರಿ ಪಾತೆರಿ.
<laughs>
One
ಏ ಉಪ್ಪಡ್ದಾಗಲು ಉಪ್ಪಡ್ದಾಗಲು ಆ ಸಾರ್ದಾಗಲು ರೆಡಿ ಸರ್ ಸಾರ್ದಾಗಲು.
ಮೇರ್ ಮಲ್ಲ ಕ್ಯಾಟ್ರಿಂಗ್.
ನುಪ್ಪು ತಗಲು ಸುಕ್ಕ ತಗಲು ಸುಕ್ಕ ತಗಲು. ಏ ನುಪ್ಪು ಸಾರ್ದಾಗಲು ರೆಡಿ ಇಲ್ಲ ನೀ ಬಲ ತುಂಬೋ ನಿಕ್ಕ ತೂ ತಿನ್ನೋದು ಪುರ ಏರ್ ಬಂಡೇರಿ.
ನೀರು ಬಕೈನ ಅಲ್ಪನು ನೀರು ಒಂಜಂಡ ಬಳಸಿ.
ಉಪ್ಪಡ್ದಲ್ಲ ಉಪ್ಪಡ್ಡಿಲ್ಲ ಬೊಕ್ಕ ಪಾಯಸದಾಗಲು ರೆಡಿ ಪ್ಲೇ.
ಹೋಳಿಗೆ ಉಂಟು ನೀನ ಪಾತ್ರೆ.
ಹೊಸ ಸ್ಟೈಲ್.
ತೂಪನ ಗುರು ಬಲೆ.
ಮಕ್ಕಳೇ, ನಿಮ್ಮ ಬಾಯಿ ಸಕ್ಕರೆ.
ಅಲ್ಪ ಪೋಂದೆ ಪೋಂದೆ ಅಲ್ಪ ರೋಡ್. ನಾನು.